ಅಂತವನು ಈ MLC ಆಗಿರ್ತಕ್ಕಂಥವನು ಇಂಥ ಮಾತುಗಳನ್ನು ಆಡ್ತಾನೆ ಅಂದ್ರೆ ನಾವು ನಮ್ಮ ನಮ್ಮ ಮೇಲೆ ಎಷ್ಟು ಸವಾರಿ ನಡೀತಾ ಇದೆ, ಎಷ್ಟು ದಬ್ಬಾಳಿಕೆ ನಡೀತಾ ಇದೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು.
ಸವಿತಾ ಸಮಾಜದ ಹೋರಾಟಕ್ಕೆ, ಸಮಾಜದ ಹೋರಾಟಕ್ಕೆ, ಜಾತಿ ನಿಂದಕ ಸಿಟಿ ರವಿಗೆ, ಕೋಮುವಾದಿ ಸಿಟಿ ರವಿಗೆ, ಹಿಂದುಳಿದ ವರ್ಗಗಳ ವಿರೋಧಿ ಸಿಟಿ ರವಿಗೆ, ಜಾತಿವಾದಿ ಸಿಟಿ ರವಿಗೆ, ಜಾತಿ ನಿಂದಕ ಸಿಟಿ ರವಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸವಿತಾ ಸಮಾಜವನ್ನು ನಿಂದಿಸುತ್ತಿರುವ ಸಿಟಿ ರವಿಗೆ, ಸವಿತಾ ಸಮಾಜವನ್ನು ಪದೇ ಪದೇ ನಿಂದಿಸುತ್ತಿರುವ ಸಿಟಿ ರವಿಗೆ.
ಯಾವುದೇ ಪಕ್ಷದ ಶಾಸಕರಾಗಿರ್ಲಿ, ಸಚಿವರಾಗಿರ್ಲಿ, ಮುಂದೆ ಯಾವುದೇ ಜಾತಿಯ ಹೆಸರಿಡದೆ ಅವ್ರನ್ನ ನಿಂದನೆ ಮಾಡ್ತಕ್ಕಂಥ, ಸಮುದಾಯಕ್ಕೆ ಅವಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಹೋರಾಟವನ್ನ ಮಾಡಿ ಅವ್ರಿಗೆ ಎಚ್ಚರಿಕೆಯನ್ನ ಇವತ್ತಿನ ನಾವು ನೀಡುವಂತ ಕೆಲಸವನ್ನ ಮಾಡ್ತಾ ಇದ್ದೀವಿ ಅಂತ ಹೇಳ್ತಾ.
ಅಯ್ಯಯ್ಯೋ, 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 ಬೇಕೇ ಬೇಕು. ಮೋಹನ್ ತಾಳ್ಸಾಸ್ನವರು.
ಆತ್ಮೀಯ ಎಲ್ಲ ಬಂಧುಗಳೇ, ಇಡೀ ವ್ಯವಸ್ಥೆಯಲ್ಲಿ ಭಾರತಾಂಬೆಯನ್ನ ತೋರಿಸಿ, ಒಂದು ಬಾವುಟವನ್ನ ತೋರಿಸಿ, ನಾವೆಲ್ಲ ಹಿಂದೂ ಸ್ಥಾನದಲ್ಲಿ ಇರ್ತಕ್ಕಂಥವ್ರು ನಾವೆಲ್ಲ ಒಂದಾಗ್ಬೇಕು ಅಂತ ಹೇಳ್ತಕ್ಕಂಥ ಈ ಅಯೋಗ್ಯ ಇವತ್ತು ಅವರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನ ಕ್ಲಿಯರ್ ಕಟ್ ಹೇಳಿದ್ದಾನೆ. ಒಬ್ಬನ್ಗೆ ಆ ಹಿಂದೂ ಧರ್ಮದ ಒಳಗಡೆ ಇರ್ತಕ್ಕಂಥ ಪ್ರತಿನಿತ್ಯನೂ ಕೂಡ ಅವ್ರೇನಾದ್ರೂ ಅವರ ಕೆಲಸ ಕಾರ್ಯಗಳನ್ನ ಬಿಟ್ಟರೆ ಇವನೊಬ್ಬ ಕಾಡ್ ಬಾಬನ್ ತರ ಕಾಣ್ತಾನೆ. ಅಂತ ಒಂದು ಶ್ರಮಜೀವಿಗಳಾದಂತ ಈ ಸವಿತಾ ಸಮಾಜವನ್ನ ತುಂಬಾ ಗೌರವಯುತವಾಗಿ ಕಾಣ್ಬೇಕಾದ್ದು ಪ್ರತಿಯೊಬ್ಬರ ಒಂದು ಕರ್ತವ್ಯ. ಆದ್ರೆ ದುರಂತ, ಇವತ್ತು ಯಾರೋ ಹಿಂದೂ ನಾವೆಲ್ಲ ಒಂದು ಅಂತ ಹೇಳ್ತಾ ಇದ್ರು. ಯಾರು ಈ ಒಂದು ಸಂಘದ ಚಟುವಟಿಕೆಗಳಲ್ಲಿ ನಮ್ಮ ಹಿಂದುಳಿದ ವರ್ಗಗಳ ಯುವಕರನ್ನ, ಮಹಿಳೆಯರನ್ನ ಬಳಸ್ಕೊಳ್ತಾ ತಾವು ರಾಜಕಾರಣ ಮಾಡ್ತಾ ಇದ್ರು. ಇವತ್ತು ಅವ್ರ ಮನಸ್ಸೊಳಗಡೆ ಏನಿದೆ ಅಂತಕ್ಕಂಥದ್ದನ್ನ ತುಂಬಾ ಅಚ್ಚುಕಟ್ಟಾಗಿ ಹೇಳಿದ್ದಾನೆ. ಬಂಧುಗಳೇ, ನಾವೆಲ್ಲರೂ ಅರ್ಥ ಮಾಡ್ಕೋಬೇಕಾಗಿದ್ದು ಒಂದೇನೆ, ನಾವೆಲ್ಲರೂ ಕೂಡ ಯಾರ್ಯಾರಿದ್ದೀವಿ, SC, ST, OBC ಇದ್ದೀವಿ, ನಮ್ಮೆಲ್ಲರನ್ನೂ ಕೂಡ ಅವರ ಅಧಿಕಾರ ದಾಹಕ್ಕೋಸ್ಕರ ನಮ್ಮನ್ನ ಬಳಸ್ಕೊಳ್ತಾರೆ. ನಮ್ಮ ಮಕ್ಕಳಿಗೆ ಎಂಡ ಕುಡಿಸ್ತಾರೆ, ಕೈ ಕತ್ತಿ ಕೊಡ್ತಾರೆ, ಗನ್ ಕೊಡ್ತಾರೆ, ಎಲ್ಲವನ್ನೂ ಕೊಡ್ತಾರೆ. ಯಾಕೆ ಅಂತಂದ್ರೆ ಅವರು ಅವ್ರ ಮಕ್ಕಳು ಅವ್ರ ಮೊಮ್ಮಕ್ಕಳು ನಿರಂತರವಾಗಿ ಅಧಿಕಾರದಲ್ಲಿ ಇರ್ಬೇಕು ಅಂತಕ್ಕಂಥದ್ದು ಅವರ ಮೂಲ ಉದ್ದೇಶ. ಇದನ್ನ ಕ್ಲಿಯರ್ ಕಟ್ ಆಗಿ ಇತ್ತೀಚೆಗೆ ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮಾತಾಡ್ತಾ ಉಲ್ಲೇಖ ಮಾಡ್ತಾರೆ. ನೀವು ನಿಜವಾಗ್ಲೂ ಸಂಘ ಕಟ್ಟೋದಿದ್ರೆ, ನಿಮ್ಗೆ ದೇಶಭಕ್ತಿ ಇದ್ರೆ ನೀವು ಮಾಡಿ, ನಿಮ್ ಮನೆ ಮಕ್ಕಳನ್ನೇ ಕರ್ಕೊಂಡ್ಬಂದು ನಿಲ್ಸಿ ಅಂತ ಮಾಡ್ತಾರೆ. ಇದು ಅವ್ರು ನಿಜವಾಗ್ಲೂ ಬದ್ಧತೆ ಇದ್ರೆ ಆ ಕೆಲಸ ಮಾಡ್ಬೇಕು. ಆದ್ರೆ ಇವತ್ತು ಸಂಘದ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ ನಮ್ಮ ಸವಿತಾ ಸಮಾಜದ ಹುಡುಗರು ತಮ್ಮ ಪ್ರಾಣವನ್ನ ತ್ಯಾಗ ಮಾಡಿದ್ರು. ಅದಕ್ಕೆ ಯಾರ್ ಕಾರಣ ಅಂದ್ರೆ ಇಂಥ ಅಯೋಗ್ಯ ನನ್ ಮಗ, ಇಂಥವರ ಮನಸ್ಥಿತಿಯಿಂದಾನೇ ಇವತ್ತು ನಮ್ಮ ಯುವಕರೆಲ್ಲ ತುಂಬಾ ಬೀದಿ ಹೆಣಗಳಾಗ್ತಾ ಇದ್ದಾರೆ.
ಬಂಧುಗಳೇ, ನಾವೆಲ್ಲರೂ ಕೂಡ ಎಚ್ಚೆತ್ಕೋಬೇಕು. ಇವತ್ತು ಸವಿತಾ ಸಮಾಜ ಅಂತಕ್ಕಂಥದ್ದು ಬೆರಳೆಣಿಕೆ ಮಂದಿ ಇಲ್ಲ. ಅವ್ರ ಜೊತೆ ಎಲ್ಲಾ ಶೋಷಿತರು ಕೂಡ ನಾವು ಒಗ್ಗಟ್ಟಾಗಿ ನಿಂತೀವಿ. ಶೋಷಿತರಲ್ಲಿ ಯಾರಿಗೆ ಸಮಸ್ಯೆ ಆದ್ರೂ ಕೂಡ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತು ಇಂಥ ಅಯೋಗ್ಯರಿಗೆ ಪಾಠ ಕಲಿಸುವಂತ ಕೆಲಸವನ್ನ ಮಾಡ್ತೀವಿ. ಜೊತೆಗೆ ನಾನೆಲ್ಲರಲ್ಲೂ ಕೂಡ ಮನವಿ ಮಾಡ್ತೀನಿ, ಬಂಧುಗಳೇ, ಅವರ ವೇದಿಕೆ ಮೇಲಿನ ಬಣ್ಣದ ಮಾತುಗಳಿಗೆ ದಯಮಾಡಿ ಮರಳಾಗ್ಬೇಡಿ. ನೀವು ನಿಮ್ಮ ಅಸ್ತಿತ್ವವನ್ನ ತಿಳ್ಕೊಳ್ಳಿ. ಇವತ್ತೇನು ಪದ ಬಳಸಿದನೋ, ಇವತ್ತೇನು ಅಸಾಮಾಜಿಕ ಪದವನ್ನ ಬಳಸಿದನೋ, ಅವ್ರ ಮನಸ್ಸಲ್ಲಿರೋದು ಅದೇ ಸತ್ಯ. ನಾವು ಆ ಸತ್ಯವನ್ನ ಬಿಟ್ಟು ಅವರ ಬಣ್ಣದ ಆಸೆಗಳಿಗೆ ಏನಾದ್ರೂ ನಾವು ಬಲಿಯಾಗಿ ಅವರಿಂದ ಪಥಸಂಚಲನಕ್ಕೆ ಹೋಗ್ತೀವೋ, ಕೇಸರಿ ಟವಲ್ನ ಕತ್ತಿಗೆ ಹಾಕೊಂಡು ಹೋಗ್ತೀವೋ, ಮತ್ತೆ ಅವ್ರು ಹೇಳ್ದಂಗೆ ನಾವು ಮಾಡ್ತೀವೋ, ಮಾಡಿದ್ರೆ ನಾವು ಅಟ್ಲೀಸ್ಟ್ ಈ ಸಂದರ್ಭದಲ್ಲಿ ಹಿಂಗಾದ್ರೂ ಇದೀವಿ. ಹಿಂಗೆ ಮುಂದುವರೆದ್ರೆ ನಮ್ಮ ಮಕ್ಕಳು ಯಾರು ಕೂಡ ಈ ಸ್ಥಿತಿ ಇರೋಕ್ ಸಾಧ್ಯ ಇಲ್ಲ. ನಾವೆಲ್ಲರೂ ಕೂಡ ಅರ್ಥ ಮಾಡ್ಕೊಳ್ತಾ, ಇವತ್ತು ಯಾವನು ಇವನೊಬ್ಬ ಬಾಯಿ ಅರ್ಥ, ಒಬ್ಬ ಎಜುಕೇಟೆಡ್ ಆಗಿದ್ರು ಕೂಡ ಅನ್ಎಜುಕೇಟೆಡ್ ತರ ಮಾತಾಡ್ತಾನೆ, ಒಳ್ಳೊಳ್ಳೆ ವಿಚಾರಗಳನ್ನ ಮಾತಾಡ್ತೀನಿ ಅಂತಕ್ಕಂಥ ಇವನೊಬ್ಬ ಅಯೋಗ್ಯ ಇದ್ದಾನಲ್ಲ, ಇವನು ಇದು ಇವನ ಬುದ್ಧಿ ಅಲ್ಲ, ಇವನ ಸಂಘ ಹೇಳ್ಕೊಡ್ತಕ್ಕಂಥ ಸಿದ್ಧಾಂತ ಇದು, ಅವರ ಒಳ ಮರ್ಮ. ಈ ಎಲ್ಲಾ ಮರ್ಮಗಳನ್ನ ನಾವೆಲ್ಲರೂ ಕೂಡ ಅರ್ಕತ್ತಾ, ಈ ಅಯೋಗ್ಯ ಯಾವುದೇ ವೇದಿಕೆ ಬಂದ್ರು ಕೂಡ ಅವನಿಗೆ ಧಿಕ್ಕಾರ ಕೂಗುವಂತ ಕೆಲಸವನ್ನ ನಾವೆಲ್ಲರೂ ಶೋಷಿತ ವರ್ಗದವರೆಲ್ಲರೂ ಕೂಡ ಮಾಡೋಣ. ಅಸಂವಿಧಾನಿಕ ಪದವನ್ನ ಯಾವುದೇ ಸಮುದಾಯ ಆಗಿರ್ಲಿ, ಶೋಷಿತ ವರ್ಗಗಳನ್ನ ಯಾವನೇ ನಿಲ್ಲಿಸಿದ್ರು ಕೂಡ ಅವರ ವಿರುದ್ಧ ನಾವೆಲ್ಲರೂ ಕೂಡ ಒಗ್ಗಟ್ಟಿನಿಂದ ಹೋರಾಟವನ್ನ ಮಾಡೋದ್ರ ಮೂಲಕ ಅವ್ರಿಗೆ ಎಚ್ಚರಿಕೆಯನ್ನ ಕೊಡುವಂತ ಕೆಲಸವನ್ನ ಮಾಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರನ್ನು ಮನವಿ ಮಾಡ್ತಾ, ಆ ಸಿಟಿ ರವಿ ಅವ್ರಿಗೆ, ಆ ಕುತಂತ್ರಿ ಜಾತಿವಾದಿಗಳು ಇವತ್ತೇನ್ ಜಾತಿ ಜಾತಿಗಳನ್ನ ಎತ್ಕಟ್ತಾ ಇದ್ದಾರೆ, ಈ ಜಾತಿಗಳನ್ನ ಎತ್ಕಟ್ಲಿಕ್ಕೆ ನಾವು ಬಿಡಲ್ಲ. ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರು ಕೊಟ್ಟಿರ್ತಕ್ಕಂಥ ಸಂವಿಧಾನದ ಅಡಿನಲ್ಲಿ ನಾವು ಮಾಡ್ತಾ ಇದೀವಿ. ಸಂವಿಧಾನಕ್ಕೆ ನಾವೆಲ್ಲರೂ ಕೂಡ ಬದ್ಧರಾಗಿ ಕೆಲಸ ಮಾಡ್ತೀವಿ. ಆ ಮೂಲಕ ನಿಮ್ಮೆಲ್ಲರಿಗೂ ಕೂಡ ತಕ್ಕ ಉತ್ತರವನ್ನ ಕೊಡಬೇಕು ಅಂತ ಹೇಳಿ ಈ ಮೂಲಕ ತಮ್ಮೆಲ್ಲರಿಗೂ ಕೂಡ ಮನವಿ ಮಾಡ್ತಾ ಧನ್ಯವಾದಗಳನ್ನ ಅರ್ಪಿಸ್ತೇನೆ.
ಇವ್ರಿಗೆ ನಿಜವಾಗ್ಲೂ ಶೋಷಿತ ಸಮುದಾಯಗಳ ಬಗ್ಗೆ ಗೌರವ ಇದ್ದಿದ್ರೆ ಅವ್ರು ಈ ತರ ಮಾತಾಡ್ತಿರ್ಲಿಲ್ಲ. ಈ ಅಪಾಯಕಾರಿ ಸಂಘ ಪರಿವಾರ ಕೋಮುವಾದಿ ಗೂಂಡಾಗಳ ಬಗ್ಗೆ ನಮ್ಗೆ ಒಂದು ವಿಶೇಷವಾದ ಎಚ್ಚರಿಕೆ ಇರಬೇಕು. ಅವರಿಂದ ನಾವು ಅಂತರವನ್ನ ಕಾಪಾಡ್ಕಂತ ನಾವು ಬದುಕಿನಲ್ಲೂ ಜೀವನದಲ್ಲೂ ಮತ್ತು ಯಾವುದೋ ಚುನಾವಣೆ ಸಂದರ್ಭದಲ್ಲೂ ಇವೆಲ್ಲದರಲ್ಲೂ ಬರೇ ನಾವು ಈಗ ವಿರೋಧ ವ್ಯಕ್ತಪಡಿಸಿ ಆಮೇಲೆ ಅವ್ರ ಜೊತೆಲೆ ಹೋಗ್ಬಿಡೋದು ಬಹಳ ಡೇಂಜರು. ನಾವು ಸದಾ ಈ ಶೂದ್ರ ಪ್ರಜ್ಞೆಯನ್ನ ಗಮನದಲ್ಲಿ ಇಟ್ಕೊಂಡು ನಮ್ಮ ಮೆಮೊರಿಯಲ್ಲಿ ನೆನಪುಗಳನ್ನ ಇಟ್ಕೊಂಡು ನಾವು ಮುಂದುವರಿಬೇಕದೆ. ಆ ಮೂಲಕ ನಮ್ಮ ಸಮಾಜಗಳನ್ನ ಎಚ್ಚರಿಸ್ತಾ, ಆ ಮೂಲಕ ಶೋಷಿತ ಶೂದ್ರ ಸಮುದಾಯಗಳು ಒಟ್ಟುಗೂಡ್ತಾ ಒಂದು ಪರ್ಯಾಯವಾದಂತ ಆಲೋಚನೆಗಳನ್ನು ನಾವು ಮಾಡೋಂಥ ನಿಟ್ಟಿನಲ್ಲಿ ನಾವೆಲ್ಲ ಒಟ್ಟಾಗೋಣ. ಎಲ್ಲ ವಿಚಾರದಲ್ಲಿ ಎಲ್ಲ ಶೋಷಿತರುಗಳು ಒಟ್ಟಾಗೋಣ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ಜೈ ಭೀಮ್.
ಅಲ್ಲಿ ಇದನ್ನೇ ಏನಪ್ಪ ನಿನ್ಗೆ ಹೇಳ್ಕೊಟ್ಟದ್ದು, ಬಿಜೆಪಿಲಿ ಇದನ್ನೇ ನಿನ್ಗೆ ಹೇಳ್ಕೊಟ್ಟಿರೋದು, ಸಮಾಜಗಳನ್ನ ನಿಲ್ಸು ಅಂತ ಹೇಳ್ಕೊಟ್ಟಿದಾರ ಅನ್ನುವಂಥದ್ದನ್ನ ಕೇಳ್ಬೇಕಾಗತ್ತೆ. ಹಿಂದೂ ನಾವೆಲ್ಲ ಒಂದು ಅಂತೇಳಿ ನೀವು ಭಾಷಣ ಮಾಡ್ತಿರಲ್ಲ, ಆ ಭಾಷಣ ಮಾಡಿದಾಗ ನೀವು ಹಿಂದೂಗಳ ಸವಿತಾ ಸಮಾಜದ ಹಿಂದುಳಿದ ಶೋಷಣೆಗೊಳಗಾದಂತ ಸಮಾಜದವರು ಹಿಂದೂಗಳಲ್ವೇ ಅನ್ನುವಂಥದ್ದನ್ನ ನಾವು ಪ್ರಶ್ನೆ ಮಾಡಬೇಕಾಗಿದೆ. ಸಿಟಿ ರವಿ ಇದು ಮೊದಲನೇ ಸಲ ಅಲ್ಲ, ಇದು ಎರಡನೇ ಬಾರಿ ಸವಿತಾ ಸಮಾಜವನ್ನ ನಿಂದಿಸೋದ್ರ ಮೂಲಕ ಈ ಸಮಾಜಕ್ಕೆ ಬಹಳ ದೊಡ್ಡ ಅವಮಾನವನ್ನ ಮಾಡಿದ್ದಾರೆ.
ಪ್ರತಿಭಟನೆ ಮಾಡ್ತಿರೋ ವಿಚಾರ, ಸಿ.ಟಿ. ರವಿ ಅವರು ನಮ್ಮ ಸಮುದಾಯಕ್ಕೆ ಏನು ನಿಷೇಧಿತ ಪದವನ್ನ ಬಳಕೆ ಮಾಡಿ ಬಳಸಿ ಓದಿದ್ದಾರೆ. ಆ ವಿಚಾರದ ಬಗ್ಗೆ ಇವತ್ತು ನಮ್ಮ ಜಿಲ್ಲಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಕೂಡ ಕಲಬುರಗಿ, ಮೈಸೂರು ಎಲ್ಲ ಜಿಲ್ಲೆಗಳು ಕೂಡ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀವಿ. ಯಾಕೆಂದ್ರೆ ಸಿ.ಟಿ. ರವಿ ಅವರು ಒಬ್ಬ ಹಿಂದೂ ಪರ ಸಂಘಟನೆಗಾರರು, ಸಾಂಸ್ಕೃತಿಕ ಸಮುದಾಯದಲ್ಲಿ ಹಲವಾರು ವಿಚಾರಗಳ ಬಗ್ಗೆ ತಿಳಿದಂಥವ್ರು, ಒಬ್ಬ ವಿಧಾನ ಪರಿಷತ್ ಸದಸ್ಯರು, ಇವರೆಲ್ಲ ತಿಳಿದಂಥ ವ್ಯಕ್ತಿಗಳು. ಈ ಸಮುದಾಯದ ಒಡನಾಟದಲ್ಲಿರುವಂಥ ಎಲ್ಲ ವ್ಯಕ್ತಿಗಳು ಈ ತರ ನಮ್ಮ ಸಮುದಾಯವನ್ನ ನಿಂದಿಸಿ ಬೋದಿರೋದು ಇದು ಮೊದಲನೇ ವಿಚಾರ ಅಲ್ಲ, ಇದು ಎರಡನೇ ಸರಿ ಅವರು ಮಾತಾಡಿರುವಂಥದ್ದು. ಜೊತೆಗೆ ಯತ್ನಾಳ್ ಅವರು ಕೂಡ ಈ ಹಿಂದೆ ಸಾವಿರಾರು ಜನರ ಮುಂದೆ ಮಾತಾಡಿದ್ದಾರೆ. ನಮ್ಗೆಲ್ಲ ನೋವು ಏನಂದ್ರೆ, ಸವಿತಾ ಸಮಾಜದ ನಿಷೇಧಿತ ಪದವನ್ನ ತಿಳಿದಂತ ನೀವೆಲ್ಲರೂ ಕೂಡ ರಾಜಕೀಯ ವ್ಯಕ್ತಿಗಳು ಈ ತರ ನಮ್ಮ ಸಮುದಾಯವನ್ನ ಹೀಯಾಳಿಸೋ ರೀತಿ ಮಾತಾಡ್ತಿದ್ದಾಗ ನಮ್ಮ ಸಮುದಾಯಕ್ಕೆಲ್ಲೋ ಅಪಮಾನ ಆಗುವಂಥದ್ದು, ನೋವಾಗುವಂಥದ್ದು, ಈ ಸಮುದಾಯಕ್ಕೆ ಧಕ್ಕೆ ತರುವಂತ ಕೆಲಸ ಇದು ರಾಜಕಾರಣಗಳು ಮಾಡ್ತಾ ಇದ್ದೀರಿ. ನೀವು ಬರೀ ನಮ್ಮನ್ನ ರಾಜಕೀಯವಾಗಿ ಮತಗಳನ್ನ ಮಾತ್ರ ಬಳಸ್ಕೊಳ್ಳೋದಲ್ಲ, ಇದು ನಮ್ಮ ಸಮಾಜಕ್ಕೆ ನೋವಾಗಿ ಇವತ್ತು ರಾಜ್ಯಾದ್ಯಂತ ಎಲ್ಲಾ ಜಿಲ್ಲೆಯಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದೀವಿ. ಜೊತೆಗೆ ಏನು ಈ ಆಂಧ್ರ ಸರ್ಕಾರದಲ್ಲೂ ಕೂಡ ಇವತ್ತು ನಮ್ಮ ಸವಿತಾ ಸಮಾಜ ವೃತ್ತಿಪರವಾಗಿ ಕ್ಷೌರಿಕ ವೃತ್ತಿಯನ್ನು ಮಾಡ್ತಾ ಇರುವಂತ ನಮ್ಮ ಸಮಾಜ ಜನರಿಗೆ ನಮಗೆ ಯಾವುದೇ ಈ ತರ ಜಾತಿ ನಿಂದನೆ ಪದಗಳನ್ನು ಬಂದ್ರೆ ನಮಗೆ ಒಂದು ಕೇಸ್ ಅಂತ ಫಿಟ್ ಇದೆ, ಕಾನೂನು ದೃಷ್ಟಿ ಇದೆ. ಜೊತೆಗೆ ನಮ್ಮ ಈ ಸಮಾಜವನ್ನ ಹೊರಗ ಒಂದ್ರಲ್ಲಿ ಸೇರಿಸಿದಿರಿ. ಬಟ್ ಆದ್ರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಯಾವುದೇ ರೀತಿ ಈ ಸಮುದಾಯ ಜನರನ್ನ ಗಣನೆಗೆ ತಗೊಂತಾ ಇಲ್ಲ. ಯಾಕೆಂದ್ರೆ ನಾವು ನಿಮ್ಮ ಶೂದ್ರಗಳಿಸ್ತಾ ಇದೀವಿ. ಈ ಸಮುದಾಯನ ಎತ್ತಿ ಬೆಳಗ್ಗೆ ಎದ್ದು ನಿಮ್ಮನ್ನ ಸಮುದಾಯವನ್ನ ಈ ದೇಶ ಹೇಗೆ ಸ್ವಚ್ಛತೆ ಇರಬೇಕು, ಹಾಗೆ ದೇಶದ ಜನರು ಕೂಡ ಸ್ವಚ್ಛತೆ ಆಗಿರ್ಬೇಕು ಅಂತ ಇದೀವಿ. ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದ್ರು ಇನ್ನೂ ನಮ್ಮ ಈ ಸಮಾಜಕ್ಕೆ ಸ್ವಾತಂತ್ರ್ಯ ಸಿಗ್ತಾ ಇಲ್ಲ. ಅದು ನಮ್ದೆಲ್ಲರ ನೋವು. ನಮ್ಗೆ ಇನ್ನೂ ಕೆಲ ಕಡೆ ಮನೆ ಬಾಡಿಗೆಗಳು ಕೊಡಲ್ಲ. ಸತ್ಯವಾಗಿ ಹೇಳ್ತಾ ಇದೀನಿ, ಕೆಲ ಕಡೆ ಹೋದ್ರೆ ಮನೆಗಳು ಕೇಳಿದ್ರೆ ಯಾವ ಸಮಾಜ ಅಂತ ಕೇಳ್ತಾರೆ. ಸವಿತಾ ಸಮಾಜ ಅಂತಂದ್ರೆ ಓ ಬೆಳಗ್ಗೆ ಇವ್ರು ನೋಡ್ಬೇಕು, ಯಾವ ಕೊಡ್ಬೇಕು ಅಂತ ದೃಷ್ಟಿಲಿ ಇವತ್ತು ಕೂಡ ಗ್ರಾಮೀಣಗಳಲ್ಲಿ ಕೆಲವು ಕಡೆ ಭಾಗದಲ್ಲಿದೆ, ಸಿಟಿಲೂ ಇದೆ. ಈಗ ನಮ್ ಕೇಳ್ಕೊಳ್ಳೋದಿಷ್ಟೇ, ಏನು ಈಗ ಎಲ್ಲಾ ರಾಜಕೀಯ ಮುಖಂಡರುಗಳು, ಎಲ್ಲ ಕೆಲವು ವ್ಯಕ್ತಿಗಳು ನಮ್ಮ ಸಮಾಜವನ್ನು ನಿಂದಿಸ್ತಾ ಇದ್ದಾರೆ. ಮುಂದಿನ ಚಳಿ ಆದ ಅಧಿವೇಶನದಲ್ಲಿ ನಮ್ಮ ಸಮಾಜದ ಯಾವುದೇ ಬೈಗಳನ್ನ ನಮ್ಮ ಸಮಾಜ ನಿಷೇಧಿತ ಪದವನ್ನ ಬೋಗುಳ ಮಾಡಿದ್ರೆ ಅವ್ರ ಕಾನೂನು ಜಾರಿ ಆಗ್ಬೇಕು.